ನೋಡಲ್ಲ, ಅವರು ಫಿಶ್ನೇ ಕ್ಲೀನ್ ಮಾಡಿರೋದು ನೋಡಲ್ಲ. ಫಿಶ್ನ ಕ್ಲೀನ್ ಮಾಡ್ಕೊಂಡು ತಗೊಂಡೋದ್ರು ತೊಂದರೆ ಏನು? ಫಸ್ಟ್ ಕವರ್ ತೊಳೆದಿಟ್ಕೊಂಡ್ಬಿಡ್ತೀನಿ ತಡಿ.
ಅಲ್ಲೂ ಮನೇಲೂ ಒಂದ್ಸಲ ತೊಳಿತಾ ನೀನು.
ಹೂ ಕಣ, ನಡೀತದ.
ನಾನು ಹೇಳಿದೆ ತಪ್ಪಾಗೋಯ್ತು ನಿಂಗೆ.
ಮೀನ್ನ ನಾವು ಹಿಂಗ್ ಗುಜ್ತಾ ಇದ್ದಿದ್ದು ಪ್ರೀತು ಅವಾಗೆಲ್ಲ.
ಅದು ಇದ್ದೋಗ್ಲಿ ಅಂತ ಇದು ಚರ್ಮದ ಮೇಲ್ಗಡೆ.
ನೋಡಿ ಇಲ್ಲಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಯ್ತು ನೋಡಿ. ಇದಕ್ಕೂ ಇದಕ್ಕೂ ಪ್ರೀತು.
ನಾನು ಎಲ್ಲೆಲ್ಲ ತೋರಿಸ್ತೀನಿ.
ಇಲ್ಲಿ ಜಾಗ ಸಿಕ್ತು, ಅದಕ್ಕೆ ಬಂದಿದ್ದೀವಿ. ಇವೆಲ್ಲ ನೀಟಾಗಿ ತೆಗಿಬೇಕು, ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ. ಫಿಶ್ ಆಗ್ಲಿ, ನಳ್ಳಿ ಆಗ್ಲಿ, ನಾನ್ ವೆಜ್ಗಳಲ್ಲಿ ಚಿಕನ್ ಮಟನ್ ಏನೇ ಆಗ್ಲಿ ನೀಟಾಗಿ ತೊಳೆದಷ್ಟು ಚಂದ ತಿನ್ನೋದು. ಅದಕ್ಕೆ ಇಲ್ಲಿ
ಕಾಲ್ಮುರಿ
ಏನಿಲ್ಲ, ಹಿಂಗ್ ಮುರಿಯೋದಷ್ಟೇ. ಇದನ್ನ
ತೆಗಿಯೋದು.
ಇದೈತಲ್ಲ ನೋಡಿ, ಇದನ್ನ ಹಿಂಗ್ ತೆಗಿಬೇಕು ಹಿಂಗೆ ನೋಡಿ.
ಥು, ಏನದು?
ಗಲೀಜದು ಹೊಟ್ಟೆನಲ್ಲಿ ನೀನ್ ಗಲೀಜ್ ಮಾಡ್ಕೊಳಲ್ಲ, ಇದು ಹೊಟ್ಟೆ ಇದು. ಇದನ್ನ ನೀಟಾಗಿ ನೋಡಿ, ಇಲ್ಲೆಲ್ಲ ಗಲೀಜಿರುತ್ತೆ, ಇದೆಲ್ಲ ತೆಗಿಬೇಕು. ಸೈಡ್ ಸೈಡಲ್ಲೆಲ್ಲ ಕಿತ್ತಾಕಿ ನೀಟಾಗಿ ತೊಳೆದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈ ಕಲರ್ಗೂ ಈ ಕಲರ್ಗೂ ಡಿಫ್ರೆನ್ಸ್ ನೋಡಿ, ಹೆಂಗ್ ತೊಳೆದಿರೋದು ಅಂತ. ಇದು ಕೈಗೆ ಚುಚ್ಕೊಳತ್ತೆ ಪ್ರೀತು, ಫಾಸ್ಟ್ ಆಗಿ ತೊಳೆಯಕ್ಕಾಗಲ್ಲ ಇದು.
ಕೊಡು.
ನಾವ್ ಇಲ್ಲಿಗೆ ಬಂದಿದ್ದು ಕರೆಕ್ಟಾಗಿ ಎಂಟೂವರೆ ಆಗಿತ್ತು. ಈಗ ನೋಡಿ, ಈಗ ಟೈಮ್ ಹನ್ನೆರಡು ಮುಕ್ಕಾಲು ಈ ರೀತಿ ಇದೆ. ಸಖತ್ ರಶ್ ಇತ್ತು ನೋಡಿ. ಈಗ ಫುಲ್ ಖಾಲಿ ಖಾಲಿ, ಕುರಿಗಳೆಲ್ಲ ಒಂದು ಇಲ್ಲ ಪ್ರೀತು, ಆಯ್ತಾ? ಬರೀ ಫಿಶ್ ಒಂದ್ ಐತೆ ಅಷ್ಟೇನೆ. ಫಿಶ್, ಸೀಗಡಿ, ಕರ್ಮೀನು ಸಂತೆಗಳೈತೆ, ತರಕಾರಿಗಳ ಸಂತೆ ಐತೆ ಅಷ್ಟೇನೆ. ಹ್ಮ್ ನಡಿ ಪ್ರೀತು, ಹೊರಡ್ತಾ ಇದೀವಿ. ಹನ್ನೆರಡು ಮುಕ್ಕಾಲು ಈಗ, ನಾವ್ ಬಂದಾಗ ಎಂಟೂವರೆ ಆಗಿತ್ತು. ಫಿಶು ಮತ್ತೆ ನಳ್ಳಿ ಎರಡನ್ನು ಕ್ಲೀನ್ ಮಾಡ್ಕೊಂಡು ಅದು ಕಾಲ್ವೆನಲ್ಲಿ ಕ್ಲೀನ್ ಮಾಡಿ ಹೊರಡ್ತಾ ಇದ್ವಿ. ನೋಡಿ, ಇಲ್ಲಿ ಈ ಆರ್ಚ್ ಹತ್ರ ಬಂದ್ರೆ ನಿಮ್ಗೆ ಸಖತ್ ಕಾಸ್ಟ್ಲಿ ಇರುತ್ತೆ ಫಿಶ್ ಎಲ್ಲ. ಸಂತೆಗೆ ಹೋಗ್ಬಿಡಿ, ಒಳ್ಳೆ ಚೀಪ್ ಅಂಡ್ ಬೆಸ್ಟ್ ಅಲ್ಲ ಪ್ರೀತು? ಎಲ್ಲಾ ತರ ಸಿಗುತ್ತೆ, ತರಕಾರಿಗಳಿಂದ ಹಿಡಿದು fish, non veg, chicken, mutton, ನಾಟಿ ಕೋಳಿಗಳು, ಮೊಟ್ಟೆ ಎಲ್ಲ ಸಿಗುತ್ತೆ. ಈಗ ಚಿಕನ್ ತಗೊಳ್ಳೋಣ ಬಾ ಪ್ರೀತು.
Chicken
ಅದು ಯಾವತ್ತು ಮೀನು. ಫೈನಲಿ ಟೈಮ್ ಎಷ್ಟು ಪ್ರೀತು?
six forty three.
ಆರು ನಲ್ವತ್ಮೂರಕ್ಕೆ ನೀರು ದೋಸೆ ಹಾಕ್ತಾ ಇದ್ದೀನಿ. ಯಾವುದಕ್ಕೆ ಅನ್ಕೋತೀರಾ? ನಾನು ಮೀನು ಸಾರು ಚೂರು ಕಾಯಬೇಕಿತ್ತು, it's okay, ತೊಂದರೆ ಇಲ್ಲ. ನೀರು ದೋಸೆ ಆಯಿತಾ? ಪಕ್ಕದಲ್ಲಿ ನೋಡಿ, ಇದು ಬಿರಿಯಾನಿಗೆ ಗೊಜ್ಜು ಮಾಡಿಟ್ಟಿದ್ದೀನಿ ರಾತ್ರಿಗೆ. ಹಾಗೆ ಫಿಶ್ ಕಬಾಬ್ ಕಲಸಿಟ್ಟಿರೋದು. ಇದು ನೋಡಿ, ಇದು ನನ್ನ ಚಿಕ್ಕ ಮಗಳು ಫೇವ್ರೇಟ್, ನಳ್ಳಿದ್ದು ಫ್ರೈ ಮಾಡಿಟ್ಟಿದ್ದೀನಿ ಆಯಿತಾ. ಹಾಗೆ ಮೀನು ಸಾರು.
ಇದು ಮೀನು ಸಾರು ಆಯಿತಾ. ಮೀನು ಸಾರಿಗೆ ಸೌಟೆ ಹಾಕ್ತಾಯಿದ್ದೀನಿ, ತಲೆ ಹಾಕಿದ್ದೀನಿ ನೋಡಿ. ಹಾಗೆ ಚಿಕನ್ ತಂದಿದ್ವಲ್ಲ, ಅದ್ರದ್ದು ಚಾಪ್ಸ್ ಮಾಡಿದ್ವಿ. ಇದು ನೀರು ದೋಸೆಗೆ ಮಕ್ಕಳಿಗೆ ಚಾಪ್ಸು. ಅವರು ಚಿಕನ್ ಸಾ ಇದು ಸಾರಿ ಫಿಶ್ ಸಾಂಬಾರಲ್ಲಿ ತಿನ್ನಲ್ಲ, ಫಿಶ್ ಸಾಂಬಾರು ನಾನು ಒಬ್ಬಳೇ ತಿನ್ನೋದು. ಸುಸ್ತಾಗ್ಬಿಟ್ಟಿದ್ದೀನಿ ಇವತ್ತಂತೂ. ಅಡುಗೆ ಮನೆ ಇಷ್ಟು ಕ್ಲೀನ್ ಮಾಡ್ಕೊಂಡಾಯ್ತು, ಇನ್ನು ಕೆಳಗಡೆ ಬೇಕಾದಷ್ಟು ಕ್ಲೀನ್ ಮಾಡೋದೈತೆ. ಈಗ ಒಂಚೂರು ತಿನ್ನಬೇಕು ಅನ್ನಿಸ್ತೈತೆ, ನನಗೂ ಹೊಟ್ಟೆ ಹಸಿತೈತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.